Friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತು ಇನ್ನೊಂದು ಟಾಪಿಕ್ನ ತಗೊಂಡು ಮಾತಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋ ನಾನು ಹಾಕಿದ್ದೆ, ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ಬರ್ತಾ ಇದೆ. So thank you so much ಎಲ್ರಿಗೂ ಕೂಡ. ಸೊ ಆ ಥರ ವಿಡಿಯೋಸ್ಗಳು ತುಂಬಾ ಜನರಿಗೆ ಇಷ್ಟ ಆಗುತ್ತೆ ಅಂತ ಕೂಡ ಹೇಳಿದ್ದೀರಾ. ಸೊ ಇವತ್ತೇನಪ್ಪಾ ಅಂದ್ರೆ, ಒಂದು ನಾನು ಯಾವತ್ತೂ ಕೂಡ ಒಂದು ಮೋಟಿವೇಟ್ ಆಗಬೇಕು, ಇನ್ನೊಬ್ರಿಗೆ ಅದು ಹೆಲ್ಪ್ ಆಗಬೇಕು ಅನ್ನೋ ಥರ ಆ ವಿಡಿಯೋನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಅಲ್ಲಿ ಆಲ್ ಅಂತ ಆಪ್ಷನ್ ಅನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಶನ್ ಕೂಡ ನಿಮಗೆ ಸಿಗುತ್ತೆ. ನೀವು ಅವಾಗ ಆ ವಿಡಿಯೋಗಳನ್ನ ನೋಡಬಹುದಾಗಿದೆ. ಇವತ್ತು ಎಲ್ರಿಗೂ ಕೂಡ ಊಟ ಮಾಡಬೇಕು, ಒಂದು ಹೊತ್ತು ಊಟ ತಿನ್ಬೇಕು ಅಂದ್ರೆ ದುಡ್ಡು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೇನೆ ಕೆಲಸ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಕೆಲಸ ಸಿಗೋದಿಲ್ಲ. ಆ, ಅಂದ್ರೆ ಆ, ಕಲ್ತವರಾಗಿರ್ಬೋದು, ಎಷ್ಟೇ ಕಲ್ತ್ರು ಕೂಡ ಮುಂದೆ ಮುಂಚೆ ಕಾಲದಲ್ಲಿ ಹೇಗಿತ್ತು ಅಂತಂದ್ರೆ, ಎಸ್ ಎಸ್ ಎಲ್ ಸಿ ಕಲ್ತ್ರೆ ಅದೇ ಒಂದು ದೊಡ್ಡ ವಿದ್ಯೆ. ಅವಾಗ ಕಲ್ತ್ರೆ ಟೀಚರ್ಸ್ ಪೋಸ್ಟ್ ಆಗಿರ್ಬೋದು, ಅದೆಲ್ಲ ಸಿಗ್ತಾ ಇತ್ತು ಆವಾಗಿನ ಕಾಲದಲ್ಲಿ. ಬಟ್ ಇವಾಗ ಎಷ್ಟು ಕಲ್ತ್ರು ಕೂಡ ಆ, ಕೆಲವು ಪೀಪಲ್ಸ್, ಕೆಲವೊಂದು ಜನರಿಗೆ ಅಷ್ಟೇ ಕೆಲಸ ಸಿಗುವಂಥದ್ದು. ಆ, ಎಷ್ಟು ಆ, ಎಷ್ಟೋ ಕಡೆ ಆ, ನಾವು ಹುಡುಕ್ಬೇಕಾಗತ್ತೆ, ಅಲ್ಲಿ ಇಲ್ಲಿ ಅಂತ ಹುಡುಕ್ಬೇಕಾಗತ್ತೆ ಕೆಲಸಕ್ಕೆ. ಹತ್ತು ಸಾವಿರ ರೂಪಾಯಿ ಸಲ್ ಸ್ಯಾಲ್ರಿ ತಗೋಬೇಕಾದ್ರೂ ಕೂಡ ತುಂಬಾ ಕಷ್ಟ ಇದೆ. ಅಂಥದ್ರಲ್ಲಿ ನಾವು ತುಂಬಾ ಸಲ ಮೋಸ ಹೋಗ್ತಾ ಇದೀವಿ. ಎಲ್ಲಪ್ಪ ಅಂತಂದ್ರೆ, ಕೆಲ್ಸನ ಕೆಲವರು ಅಲ್ಲಿ ಕೆಲಸ ಇದೆ, ಇಲ್ಲಿ ಕೆಲಸ ಇದೆ ಅಂತ ಸುಮ್ಮನೆ ನಂಬಿಸಿ ಮೋಸ ಮಾಡೋರು ಕೂಡ ಇದ್ದಾರೆ. ಇದರಿಂದ ನೀವು ತುಂಬಾನೇ ಹುಷಾರಾಗಿ ಇರ್ಬೇಕಾಗತ್ತೆ. ಸೊ ಇದ್ರ ಬಗ್ಗೆ ನಾನು ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನನಗೂ ಕೂಡ ಇದೊಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಅಂದ್ರೆ ಆ ಈ ತರ ತುಂಬಾ ಆ, ಪ- ಇದು ಪ್ರಪೋಸಲ್ಸ್ಗಳು ಕೆಲ್ಸದ್ದು ಬರುತ್ತೆ, ಬರ್ತಾ ಇರುತ್ತೆ. ಸಾಮಾನ್ಯವಾಗಿ ಆ, ನಾವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡುವಾಗ ನೀವು ನೋಡಿರ್ತೀರಾ, ವರ್ಕ್ ಫ್ರಮ್ ಹೋಮ್, ತಿಂಗಳಿಗೆ ಮೂವತ್ತು ಸಾವಿರ ಕೊಡ್ತೀವಿ, ದಿನಕ್ಕೆ ಎರಡು ಸಾವಿರ ಕೊಡ್ತೀವಿ ಅಂತ. ದಯವಿಟ್ಟು ಇದ್ರ ಬಗ್ಗೆ ನೀವು ಈ ಕೆಲಸಗಳನ್ನ ಮಾಡೋದಕ್ಕಿಂತ ಮುಂಚೆ ನೀವು ಸರಿಯಾದ ವ್ಯಕ್ತಿಯ ಮುಖಾಂತರ ಮಾಹಿತಿಯನ್ನ ತಿಳ್ಕೊಂಡು ಕೆಲಸವನ್ನ ಮಾಡಿ. ತುಂಬಾ ಜನರಿಗೆ ದುಡ್ಡು ಅಗತ್ಯ ಇರುತ್ತೆ. ಮಿಡಲ್ ಕ್ಲಾಸ್ ಪೀಪಲ್ಗೆ ಮೂವತ್ತು ಸಾವಿರ, ಐವತ್ತು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತೀನಿ ಅಂದ್ರೆ ಸಾಮಾನ್ಯವಾಗಿ ತುಂಬಾ ಖುಷಿ ಆಗತ್ತೆ. ಯಾವುದೋ ಈಸಿಯಾಗಿ ಕೆಲಸ ಇರುತ್ತೆ ಅಂದ್ರೆ, ಆ ಟೈಪಿಂಗ್ ಮಾಡಿದ್ರೆ ಎಷ್ಟು ಮೂವತ್ತು ಸಾವಿರ ಕೊಡ್ತೀವಿ, ಅಥವಾ ಡೇಟಾ ಎಂಟ್ರಿ ಮಾಡಿದ್ರೆ ಈ ತರ ಕೊಡ್ತೀವಿ ಅನ್ನೋದು ತುಂಬಾ ಆ ಪೋಸ್ಟ್ಗಳು ಬರ್ತಾ ಇರುತ್ತೆ. ನಾವು ಏನ್ ಮಾಡ್ತೀವಿ ಅಂದ್ರೆ, ಯಾರ ಹತ್ರ ವಿಚಾರ ಮಾಡದೆ, ಅದ್ರ ಬಗ್ಗೆ ಏನು ಕೂಡ ಮಾಹಿತಿಯನ್ನ ಆ, ಪಡ್ಕೊಳ್ಳದೆ ನಾವು ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಕೋತೀವಿ. ಕಾಂಟ್ಯಾಕ್ಟ್ ಮಾಡ್ಕೊಂಡು ಅಕೌಂಟ್ ನಂಬರ್ ಆಮೇಲೆ ಎಲ್ಲಾನು ಕೂಡ ಕೇಳ್ತಾರೆ. ಸೊ ಎಲ್ಲಾನು ಕೂಡ ನಾವು ಯಾರೋ ಅನ್ನೋನ್ ವ್ಯಕ್ತಿಗಳಿಗೆ ನಾವು ಅದನ್ನ ಕೊಡ್ತೀವಿ. ಆದ್ರೆ ಆಮೇಲೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ಅನ್ನೋನ್ ವ್ಯಕ್ತಿಗಳಿಗೆ ಆ ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಒ ಟಿ ಪಿ ಆಗಿರ್ಬೋದು, ಎಲ್ಲವನ್ನು ಕೊಡ್ತಾ ಕೊಟ್ಟಾಗ ಒಂದು ನಮ್ಮ ಅಕೌಂಟ್ ಆಗಿರ್ಬೋದು ಹ್ಯಾಕ್ ಆಗುವಂಥದ್ದಾಗಿರ್ಬೋದು, ಅಥವಾ ನಿಮ್ಮ ಬ್ಯಾಂಕಿಂದ ದುಡ್ಡನ್ನ ವಿತ್ಡ್ರಾ ಮಾಡ್ಕೊಳ್ಳೋದಾಗಿರ್ಬೋದು, ಸಾಕಷ್ಟು ಸಮಸ್ಯೆಗಳು ಆಗುತ್ತೆ. ಅದಕ್ಕೆ ಹೇಳಿದ್ದು ಹುಷಾರಾಗಿರಿ ತುಂಬಾ. ಇಂತಹ Scamಗಳು ಇತ್ತೀಚೆಗೆ ಜಾಸ್ತಿ ನಡೀತಾ ಇದೆ. ನಾವು ಇದರಿಂದ ತುಂಬಾ ಹುಷಾರಾಗಿ ಇರಬೇಕು. ಯಾವುದೇ ಕೆಲಸ ಕೂಡ ಅಷ್ಟೇ, ಟೈಪಿಂಗ್ ಮಾಡಿದ್ರೆ ಮೂವತ್ತು ಸಾವಿರ ರೂಪಾಯಿ ಕೆಲಸಕ್ಕೆ ಸ್ಯಾಲ್ರಿ ಕೊಡ್ತಾರೆ ಅಂತಂದ್ರೆ ಎಲ್ಲರೂ ಕೂಡ ಅದನ್ನೇ ಮಾಡ್ತಾ ಕೂತಿರೋರು. ಯಾರು ಕೂಡ ನಿರುದ್ಯೋಗಿಗಳು ಆಗ್ತಾ ಇರಲಿಲ್ಲ. ತುಂಬಾ ಜನರು ಕೆಲಸ ಇಲ್ಲದೆ ಮನೆಯಲ್ಲಿ ಕೂತ್ಕೊಂಡು ಇರುವಂತವ್ರು ಕೂಡ ಆ ಟೈಪಿಂಗ್ ಮಾಡಿ ಮೂವತ್ತು ಸಾವಿರ ರೂಪಾಯಿ ಅರ್ನಿಂಗ್ಸ್ ಅನ್ನ ಈಸಿಯಾಗಿ ಮಾಡ್ಬೋದಿತ್ತು. ಸೊ ಅದಕ್ಕೆ ಹೇಳಿದ್ದು, ಸಾಕಷ್ಟು ವೆಬ್ಸೈಟ್ಗಳಲ್ಲಿ ಇಂತಹ ಮಾಹಿತಿಗಳನ್ನ ಹಾಕ್ತಾ ಇರ್ತಾರೆ.
ಅಥವಾ ಕಾಲ್ಗಳು ಕೂಡ ಬರ್ತಾ ಇರುತ್ತೆ, ನಿಮ್ಮ ಬಯೋಡೇಟಾ ಕಳಿಸಿ, ನಿಮ್ಮ ರೆಸ್ಯೂಮ್ ಕಳಿಸಿ, ಈ ತರ ಕೆಲಸ ಇದೆ ಅಲ್ಲಿ ಇದೆ ಅಂತ. ದಯವಿಟ್ಟು ಹೆಣ್ಮಕ್ಳಾಗಿರ್ಬಹುದು ಅಥವಾ ಗಂಡ್ ಮಕ್ಳಾಗಿರ್ಬಹುದು, ಅಲ್ಲಿಗೆ ಬನ್ನಿ, ಇಲ್ಲಿ ಕೆಲಸ ಕೊಡಿಸ್ತೀವಿ ಅಂತ ನೀವೆಲ್ಲ ದಯವಿಟ್ಟು ಅದ್ರ ಬಗ್ಗೆ ತಿಳಿಯದೆ ಯಾವತ್ತೂ ಹೋಗ್ಬೇಡಿ, ತುಂಬಾ ಹುಷಾರಾಗಿರಿ ಅಂತ ಹೇಳ್ತೀನಿ. ಸೊ ಇದು ಈ ತರ ಸ್ಕ್ಯಾಮ್ಗಳು ಸಾಕಷ್ಟು ನಡೀತಾ ಇರುತ್ತೆ, ನೀವು ನೋಡಿರ್ಬಹುದು, ಕೇಳಿರ್ಬಹುದು. ಅಲ್ಲಿ ಕರೆದು ಆ ತರ ಹೆಣ್ಮಕ್ಳ ಮೇಲೆ ನೋಡ್ತಾ ಇರ್ಬೋದು, ಇತ್ತೀಚಿನ ದಿನಗಳಲ್ಲಿ ದೌರ್ಜನ್ಯಗಳು ನಡೀತಾ ಇರುವಂತದ್ದಾಗಿರ್ಬೋದು, ಇದೆಲ್ಲ ಜಾಸ್ತಿ ಆಗ್ತಾ ಇದೆ. ಸೊ ನಾವು ಕಲ್ತು ಆ ನಮ್ಮ ನಾವು ಕಲ್ತಿರುವಂತಹ ವಿದ್ಯೆಗೆ ಎಲ್ಲಾರು ಕೆಲಸ ಖಂಡಿತವಾಗ್ಲೂ ಸಿಗುತ್ತೆ, ಬಟ್ ನಾವು ಟ್ರೈ ಮಾಡ್ಬೇಕು. ಎಲ್ಲೋ ಒಂದು ಏನೋ ಪೋಸ್ಟ್ ಹಾಕಿದ್ರು ಅಲ್ಲಿ ಹೋಗುವಂಥದ್ದಾಗಿರ್ಬೋದು, ಅಥವಾ ಆ ಇನ್ನೊಂದು ಕೆಲಸ ಏನು ಅಂತಂದ್ರೆ ಇನ್ವೆಸ್ಟ್ ಮಾಡಿ ಕೆಲಸ ಮಾಡುವಂಥದ್ದು. ಅಂದ್ರೆ ನೀವು ಎರಡ್ ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿ ಆಮೇಲೆ ಕೆಲಸ ಮಾಡಿ ಅಂತ, ಇದನ್ನೆಲ್ಲ ನಂಬೇಡಿ ನೀವು. ಅಥವಾ ಏನಾದ್ರೂ ಒಂದು ಅಥವಾ ಅಡ್ವರ್ಟೈಸ್ಮೆಂಟ್ ನೋಡಿ ದಿನಕ್ಕೆ ನೂರು ರೂಪಾಯಿ ಗಳಿಸಿ ಮುನ್ನೂರು ರೂಪಾಯಿ ಸಿಗುತ್ತೆ ಅಂತ, ಇದ್ರಲ್ಲೆಲ್ಲ ನಾವು ಅಕೌಂಟ್ ಅಕೌಂಟ್ ಡೀಟೇಲ್ಸ್ ಆಗಿರ್ಬೋದು, ಮೊಬೈಲ್ ಡೀಟೇಲ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಅಪ್ ಅಪ್ಡೇಟ್ ಮಾಡಿರ್ತೀವಿ. ಸೊ ದಯವಿಟ್ಟು ಇದನ್ನೆಲ್ಲ ಅಪ್ಡೇಟ್ ಮಾಡೋದಕ್ಕಿಂತ ಮುಂಚೆ ನೀವು ತುಂಬಾ ಹುಷಾರಾಗಿರಿ. ಯಾಕಂದ್ರೆ ಇಂತಹ ಸ್ಕ್ಯಾಮ್ಗಳು ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ, ಬಟ್ ಮಿಡಲ್ ಕ್ಲಾಸ್ ಪೀಪಲ್ಗಳಿಗೆ ಆಗಿರ್ಬೋದು, ಹಳ್ಳಿಯಲ್ಲಿರುವಂಥವ್ರಿಗೆ ಇದೆಲ್ಲ ಗೊತ್ತಿರೋದಿಲ್ಲ. ಪಾಪ ಯಾರೊಬ್ರು ಕಾಲ್ ಮಾಡ್ತಾರೆ, ನಿಮ್ಮ ಡೀಟೇಲ್ಸ್ ಕೊಡಿ, ನಿಮ್ಗೆ ಇಷ್ಟು ದುಡ್ಡು ಬರುತ್ತೆ ಅಷ್ಟು ದುಡ್ಡು ಬರುತ್ತೆ ಅಂತ ಅಂದ್ಬಿಟ್ಟು ನಾವು ಏನ್ ಮಾಡ್ಬಿಡ್ತೀವಿ, ಓ ಟಿ ಪಿ ಆಗಿರ್ಬೋದು, ಅಕೌಂಟ್ ನಂಬರ್ ಆಗಿರ್ಬೋದು, ಎಲ್ಲನೂ ಕೊಟ್ಬಿಡ್ತೀವಿ. ಯಾಕಂದ್ರೆ ನಾವು ಟ್ರಸ್ಟ್ ಮಾಡ್ತೀವಿ, ಬೇರೆಯವ್ರನ್ನ ಬೇಗ ನಂಬಿಡ್ತೀವಿ, ಬಟ್ ನಾವು ಬೇಗನೆ ಮೋಸ ಕೂಡ ಹೋಗ್ಬಿಡ್ತೀವಿ. ಹಾಗಾಗಿ ನಾವು ಇದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಮಾತಾಡ್ಬೇಕು. ಯಾಕಂದ್ರೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಎಲ್ಲದಕ್ಕೂ ಕೂಡ ಬೆಲೆ ಏರಿಕೆ ಆಗಿರೋದ್ರಿಂದ ಕೆಲವರಿಗೆ ಕೂತ್ಕೊಂಡೆಲ್ಲ ದುಡ್ಡು ಬರಬೇಕು. ಸೊ ಅಂತಹ ಅಂತಹ ಸಾಹಸಕ್ಕೆ ತುಂಬಾ ಜನ ಇಳಿತಾ ಇದ್ದಾರೆ. ಸೊ ನಮ್ಮ ಗೊತ್ತಿರೋರೇ ಇಂತಹ ಕೆಲಸಗಳನ್ನ ಕೂಡ ಮಾಡ್ತಾ ಇರ್ತಾರೆ, ನಮ್ಮ ಸುತ್ತಮುತ್ತ ಇರ್ತಾರೆ, ಬಟ್ ನಮ್ಗೆ ಅದು ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ತುಂಬಾ ಹುಷಾರಾಗಿರ್ಬೇಕು. ಅಕೌಂಟ್ ಡೀಟೇಲ್ಸ್ ಗಳನ್ನ ಎಲ್ಲೂ ಕೂಡ ನೀವು ಅದನ್ನ ಅಪ್ಡೇಟ್ ಮಾಡುವಂತದ್ದಾಗಿರ್ಬೋದು, ಅಥವಾ ಎಲ್ಲೋ ಕೆಲಸಕ್ಕೆ ಬಂದಿದೆ ಅಥವಾ ಲಿಂಕ್ ಕಳ್ಸ್ಕೊಡ್ತೀವಿ ಅಲ್ಲಿ ಅಪ್ ಅಪ್ಡೇಟ್ ಮಾಡಿ ಅಂತ ಯಾವುದೇ ಮಾಹಿತಿ ಇಲ್ಲದೆ ನಾಲ್ಕು ಜನರ ಹತ್ರ ತಿಳಿಯದೆ ಇದನ್ನೆಲ್ಲ ನೀವು ಮಾಡೋದಕ್ಕೆ ಹೋಗ್ಬೇಡಿ. ತುಮ್ ಸುಮ್ಮನೆ ನೀವೇ ನಿಮ್ಮ ಹತ್ರ ಇದ್ದಿರೋ ದುಡ್ಡನ್ನ ಕೂಡ ನೀವು ಕಳ್ಕೊಂಡ್ಬಿಡ್ತೀರಾ, ಅಥವಾ ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿ ಐವತ್ತು ಸಾವಿರ ಗಳಿಸಿ ಅಂತೆಲ್ಲ ಹೇಳುವಂಥದ್ದು, ಇದೆಲ್ಲ ಫೇಕ್ಗಳು. ಇದ್ರಲ್ಲಿ ಕೆಲವೊಂದು ನಿಜ ಇರ್ಬೋದು, ಬಟ್ ತುಂಬಾ ಫೇಕ್ ಸ್ಕ್ಯಾಮ್ಗಳು ನಡೀತಾ ಇರುವಂಥದ್ದು ಇತ್ತೀಚಿನ ದಿನಗಳಲ್ಲಿ. ಸೊ ಹಾಗಾಗಿ ಇದ್ರ ಬಗ್ಗೆ ನೀವು ತುಂಬಾನೇ ಅವ ಹುಷಾರಾಗಿ ಇರ್ಬೇಕು ಅನ್ನುವಂಥದ್ದನ್ನ ನಾನು ತಿಳಿಸ್ಬೇಕಾಗಿತ್ತು. ಸೊ ಹಾಗಾಗಿ ತಿಳಿಸಿದೀನಿ. ಅದ್ರ ಜೊತೆಗೆ ಕೆಲಸಗಳು ಅಲ್ಲಿ ಖಾಲಿ ಇರುತ್ತೆ, ಇಲ್ಲಿ ಖಾಲಿ ಇರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಪೋಸ್ಟ್ಗಳು ಬರ್ತಾ ಇರುತ್ತೆ, ಹೌದು. ಆದ್ರೆ ನಾವು ಏನ್ ಮಾಡ್ಬೇಕು, ಇವಾಗ ಹೇಗಾಗೋಗ್ಬಿಟ್ಟಿದೆ ಅಂದ್ರೆ ಎಷ್ಟು ಕಲ್ತ್ರು ಕೂಡ ಮನೆಯಲ್ಲೇ ಕೂತ್ಕೊಂಡು ಹೈನುಗಾರಿಕೆ ಆಗಿರ್ಬೋದು, ಕೃಷಿ ಆಗಿರ್ಬೋದು, ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಷ್ಟು ಜನರಿಗೆ ಅಂತ ಕೆಲಸ ಕೊಡಕ್ಕಾಗತ್ತೆ, ಎಷ್ಟು ಜನರಿಗೆ ಅಂತ ಸ್ಯಾಲ್ರಿ ಕೊಡಕ್ಕಾಗತ್ತೆ, ನೀವು ನೋಡ್ತಾ ಇರ್ಬೋದು. ಇವಾಗ ಎಲ್ಲ ಕೂಡ ಸಿಸ್ಟಮ್ಗಳು, ಡಿಜಿಟಲ್ ಮೀಡಿಯಾ ಆಗಿರ್ಬೋದು, ಎಲ್ಲಾನು ಕೂಡ ಇವಾಗ ನ್ಯೂಸ್ ಆಗಿರ್ಬೋದು, ನ್ಯೂಸನ್ನ ಜಾಸ್ತಿ ಯಾರು ಕೂಡ ಟಿವಿಯಲ್ಲಿ ನೋಡಲ್ಲ. ಓ ಟಿ ಟಿ ಪ್ಲಾಟ್ಫಾರ್ಮ್ ಬಂದಿರೋದ್ರಿಂದ ಮೂವೀಸ್ಗಳನ್ನ ಕೂಡ ಓ ಟಿ ಟಿ ಪ್ಲಾಟ್ಫಾರ್ಮ್ ಅಲ್ಲೇ ನೋಡ್ತಾ ಇರ್ತೀವಿ. ಟಿವಿಯಲ್ಲಿ ತುಂಬಾ ಕಡಿಮೆ ನೋಡ್ತಾ ಇರೋದು. ಹಾ ಅಷ್ಟು ನಮ್ಮ ಒಂದು ತಂತ್ರಜ್ಞಾನ ಮುಂದುವರೆದಿದೆ. ಸೊ ಇನ್ನು ಏನಂದ್ರೆ ಜನಗಳೇ ಇಲ್ದೇನೆ ಡೈರೆಕ್ಟ್ ಆಗಿ ಏನಂದ್ರೆ ಮೊಬೈಲ್ ಅಲ್ಲೇ ನೋಡ್ಕೊಂಡು ಮೊಬೈಲ್ ಎಲ್ಲಾನು ಕೂಡ ಓ ಟಿ ಟಿ ಪ್ಲಾಟ್ಫಾರ್ಮ್ ಅಲ್ಲಿ ಬರುವಂಥದ್ದು ಕೂಡ ಇರಬಹುದು ಮುಂದಕ್ಕೆ. ಯಾಕಂದ್ರೆ ಇದೆಲ್ಲ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು ಮುಂಚೆ ಇರಲಿಲ್ಲ, ಬಟ್ ಇವಾಗ ಎಲ್ಲ ಕೂಡ ಆಗ್ತಾ ಇರುವಂಥದ್ದು. ಎಲ್ಲ ಮೂವಿಗಳು ರಿಲೀಸ್ ಆದ್ಮೇಲೆ ಇವಾಗ ಹೆಚ್ಚು ಥಿಯೇಟರ್ಗೆ ಹೋಗೋದಿಲ್ಲ, ಸೊ ಎಲ್ಲ ಮೊಬೈಲ್ಗಳಲ್ಲೇ ಬರುತ್ತೆ ಅಲ್ವಾ, ರೀಚಾರ್ಜ್ ಮಾಡ್ಕೊಳ್ಳೋದು ನೋಡ್ತಾ ಇರೋದು. ಇಷ್ಟು ಮುಂದುವರೆದಿದೆ ಅಂತಾನೆ ಹೇಳ್ಬಹುದು. ಸೊ ಅದಕ್ಕೋಸ್ಕರ ಜನಗಳ ಕೆಲಸದ ಕೊರತೆ ಕೂಡ ಇವಾಗ ನಡೀತಾ ಇರೋದು, ಕೊರತೆ ಕೂಡ ಆಗ್ತಾ ಇರುವಂಥದ್ದು. ಹೀಗಾಗಿ ಇಂತಹ ಸ್ಕ್ಯಾಮ್ಗಳು ಕೂಡ ನಡೀತಾ ಇದೆ. ನಾವು ಇದ್ರ ಬಗ್ಗೆ ತುಂಬಾ ಹುಷಾರಾಗಿರ್ಬೇಕು ಅಂತ ಹೇಳ್ತಾ ಇದೀನಿ. ಸೊ ಯಾರೇ ಆಗಿರ್ಬೋದು, ಹಳ್ಳಿ ಜನಗಳಾಗಿರ್ಬೋದು ಅಥವಾ ಮಿಡಲ್ ಕ್ಲಾಸ್ ಪೀಪಲ್ಗಳಾಗಿರ್ಬೋದು, ಇದ್ರ ಬಗ್ಗೆ ಹುಷಾರಾಗಿರಿ. ನೆಕ್ಸ್ಟ್ ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಸೊ ಈ ವಿಡಿಯೋ ನಮ್ಗೆಲ್ರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿನಿ. ಸೊ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೇನೆ ಹೊಸಬರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. Lots of love.